ಆತ್ಮೀಯ ಎಲ್ಲ ಮಾಧ್ಯಮದವರಿಗೆ ವಂದನೆಗಳನ್ನು ಸಲ್ಲಿಸಿಕೊಳ್ಳುತ್ತಾ, ದಕ್ಷಿಣ ಕನ್ನಡ ಜಿಲ್ಲಾ ಕೆಂಪು ಕಲ್ಲು ಪಾಯದ ಒಕ್ಕೂಟದ ವತಿಯಿಂದ ಇವತ್ತು ನಾವು ಈ ಮಾಧ್ಯಮದ ಮುಖಾಂತರ ನಮ್ಮ ಏನೇನು ವಿಷಯ ಇದನ್ನು ಹೇಳಲಿಕ್ಕೆ ಸೇರಿದ್ದೇವೆ. ಈ ಹಿಂದೆ ಜಾಯಿಂಟ್ RTC ನೀವು ಕೃಷಿಯ ಭೂಮಿಯ ವಿಷಯದಲ್ಲಿ ಬಂದಾಗ ಯಾರ ಕೃಷಿ ಭೂಮಿ ಇದೆ, ಆ ಕೃಷಿ ಭೂಮಿ ಇದ್ದವರು ಕೃಷಿ ಮಾಡಲಿಕ್ಕೆ ಜಾಗವನ್ನು ಡೆವಲಪ್ಮೆಂಟ್ ಮಾಡಬೇಕು. ಮಾಡ್ಬೇಕಾದ್ರೆ ಆ ಕೃಷಿಕನೇ ಅದನ್ನ ಮಾಡೋದಿಲ್ಲ, ಹೌದಲ್ವಾ? ಕೃಷಿಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವನಿಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಯಾವನಾದ್ರು ಒಬ್ಬ ಮಾಡೋನಲ್ಲಿ ಕೊಟ್ಟಾಗ ಅವನಲ್ಲಿ ಜಾಗಕ್ಕೆ ಇಷ್ಟು ಕೊಡ್ಬೇಕಂತ ಹೇಳ್ತಾನೆ, ಆ ಹಣ ಕೊಡ್ಬೇಕಾಗ್ತದೆ. ಒಂದು ಪಟ್ಟ ಲ್ಯಾಂಡ್ ಜಾಗ ಮಾತ್ರ, ಸರ್ಕಾರಿ ಜಾಗದಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ, ಒಂದನೇದಾಗಿ. ಎರಡನೇದಾಗಿ ನೋಡಿ, ನೀವು ಜಾಗದ ಒಂದು ವಿಷಯ ಮಾತ್ರ ಅಲ್ಲದೆ ಈಗ ಅದಕ್ಕೆ ಈ ಹಿಂದೆ ಕಠಿಣ ನಿಯಮ ಅಂತ ನೀವು ಹೇಳಿದ್ರಿ. ನಿಯಮ ಸರಳೀಕರಣ ಆಗಿರುವ ಸರ್ಕಾರ ಅದರ ಬಗ್ಗೆ ನಮಗೆ ಸ್ಪಂದನೆ ಮಾಡಿದೆ, ಸಹಕಾರ ಮಾಡಿದೆ, 2D ರದ್ದುಪಡಿಸಿ ಎಲ್ಲ ಮಾಡಿದ್ದಾರೆ. ಆದ್ರೆ ಅದು GPS ಅನ್ನು ಅಳವಡಿಸಿದಾಗ ನಮಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲಾ ಜಾಗವನ್ನ ಭೂ ದಾಖಲೆ ಮುಖಾಂತರ ಅದನ್ನ ಸ್ಕೆಚ್ ಮಾಡಿ ಸರ್ವೆ ಮಾಡಿದಾಗೆಲ್ಲ ಅದನ್ನ ಕಟ್ಟುನಿಟ್ಟಾಗಿ ಜಾಯಿಂಟ್ ಸರ್ವೆ ಇಟ್ಟಿದ್ದಾರೆ. ಜಾಯಿಂಟ್ ಸರ್ವೆ ಇಟ್ಟಾಗ ಎಲ್ಲ ಇಲಾಖೆ ಅಧಿಕಾರಿಗಳಲ್ಲಿ ಬರ್ತಾರೆ, ನೋಡ್ತಾರೆ. ನಮಗೆ ಈ ಹಿಂದೆ ಒಂದು ಜಾಗದಲ್ಲಿ ಅಂದಾಜಿನ ಮುಖಾಂತರ ನಾವಿಲ್ಲಿ ಕಲ್ಬೋದು ಅಂತ ಪಾಯ ಮಾಡೋದು, ಹೌದಲ್ಲ? ಈ ಜಾಗದಲ್ಲಿ ಬರ್ಬಹುದು ಅಂತೇಳಿ. ನನ್ನದೇ 2 ಎಕರೆ ಜಾಗ, ನನ್ನ 2 ಜಾಗ ಇಲ್ಲಿ ಬರಲಿಲ್ಲ, ಪಕ್ಕದ ಜಾಗದಲ್ಲಿ ಮೊದಲು ಮಾಡ್ತಿದ್ದೆ. ಯಾಕಂತ ಹೇಳಿದ್ರೆ ಇಲ್ಲಿ ಕಲ್ಲು ಹೊಡೆದಿಲ್ಲ, ಅಲ್ಲಿ ಮಾಡ್ಬೋದು, ಅದನ್ನೊಂದು ಎವರೇಜ್ ಅಲ್ಲಿ ಇಡ್ತಿದ್ವಿ. ಈಗ ನನಗೆ ಎಲ್ಲಿ ಅವರು ನಿಗದಿಪಡಿಸಿದ್ದಾರೆ ಅದೇ ಜಾಗದಲ್ಲಿ ನಾನು ತೆಗಿಬೇಕು. ಅಲ್ಲಿ ಕಲ್ಲು ಬರಲಿಲ್ಲ ಅಂದ್ರೆ ಅದಕ್ಕೆ ನಾನೇ ಹೊಣೆ. ಈಗ ಒಂದು ದಾಖಲಾತಿ ಮಾಡ್ಬೇಕಾದ್ರೆ ಅದಕ್ಕೆ ಖರ್ಚು ವೆಚ್ಚ ಉಂಟಲ್ಲ ಸರ್. ಮತ್ತೆ ಅದನ್ನ ಮಾಡಿದಾಗ ಕ್ವಾಲಿಟಿ ಕಲ್ಲು ಬರಲಿಲ್ಲ ಅಂದ್ರೆ ನಾನು ಫಸ್ಟಿಗೆ ಹೇಳಿದೆ, ಅದನ್ನ ಪ್ರತ್ಯೇಕ ಒಂದು ದಾಖಲಾತಿ ಬರೀ ಪಕ್ಕದ ಜಾಗದಲ್ಲಿ ಮಾಡ್ಬೇಕಾಗ್ತದೆ ಒಂದನೇದಾಗಿ. ಎರಡನೇದಾಗಿ ನೀವು ಹೇಳಿದ್ರ ಮಣ್ಣು ತುಂಬಿಸೋದು ಈ ಹಿಂದೆಲೂ ಇತ್ತು ಅಂತೇಳಿ. ಸರಿ, ಮಣ್ಣು ತುಂಬಿಸಬೇಕು. ಮಣ್ಣು ತುಂಬಿಸಿ ಈಗ ಸ್ಥಳದಲ್ಲಿ ನಿಮಗೆ ಗೊತ್ತುಂಟು, ಈಗ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಮಣ್ಣು ತುಂಬಿಸೋಕೆ ಎಷ್ಟು ಖರ್ಚು ವೆಚ್ಚ ಆಗ್ತದೆ ಅಂತೇಳಿ. ನನ್ನ ಜಾಗದಲ್ಲಿ ನಾನು ಹಿಂದೆ ಮಾಡಿದಾಗ ಅದನ್ನ ಟ್ಯಾಂಕಿಯ ರೂಪದಲ್ಲ ಅಥವಾ ನೀರು ಇಂಗಿಸುವ ರೂಪದಲ್ಲ ಏನಾದ್ರೂ ನಾನು ಉಪಯೋಗ ಮಾಡ್ತಿದ್ದೆ. ಈ ಹಿಂದೆ ಏನಿಲ್ಲ ಬಾಳೆ ಗಿಡ ನಟ್ಟ ಏನೋ ಮಾಡ್ತಿದ್ದೆ. ಈಗೇನಾಗಿದೆ, ನೀವು ಎಷ್ಟು ನಮಗೆ ಕ್ವಾಂಟಿಟಿ ಕೊಟ್ಟಿದ್ದಾರೆ ಅಷ್ಟಕ್ಕೆ ಅದನ್ನು ನಿಲ್ಲಿಸಿ, ಆ ನಂತರಕ್ಕೆ ಆ ನಾವು ಹೇಳಿದ ಜಾಗದವರೆಗೆ ಮಣ್ಣನ್ನು ತುಂಬಿಸಿ ಮತ್ತೆ ಮತ್ತೊಂದು ಪರವಾನಗಿ ಮಾಡ್ಬೇಕಂತ ಕೆಲವು ಮಾಡಿದ್ದಾರೆ. ಮಾಡಿದ್ರೆ ಒಳ್ಳೇದೇ, ಸರ್ಕಾರದ ನಿಯಮಗಳೆಲ್ಲ ಒಳ್ಳೇದೇ, ತಪ್ಪಂತಲ್ಲ. ಹಾಗಾಗಿ ನಾವೊಂದು ಅತಿ ಹೆಚ್ಚು ಮೊನ್ನೆ ನೀವು ಇವರಿದ್ದಾರೆ ಯಾರು ಬಿಲ್ಡರ್ಸ್ ಹೇಳಿದಾಗ ಹೇಳಿದ್ರು ಏನಂತ ಗೊತ್ತುಂಟಾ, ಒಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ 3 ಲಕ್ಷ ರೂಪಾಯಿ ಜಾಸ್ತಿ ಆಗ್ತದೆ. ಹಾಗೆಲ್ಲ ನೋಡಿ, 1200 ಸ್ಕ್ವೇರ್ ಫೀಟಿನ ಮನೆ ಒಬ್ರು ಕಟ್ಟಬೇಕಾದ್ರೆ ಸುಮಾರು 2000 ಕಲ್ಲು ಅವರಿಗೆ ಜಾಗ ಬೇಕಾಗ್ತದೆ ಅಂದಾಜು. ಆ 2000 ಕಲ್ಲಿಗೆ ನಾವು ಈ ಹಿಂದೆ 35, 33, 32 ಇಲ್ಲಿ ಇಡ್ತಿದ್ವಿ, ನಿಮ್ಗೆ ಗೊತ್ತುಂಟು. ಈಗ ನಾವು 50, 50 ಚಿಲ್ಲರೆ, 55, 56, 60 ಇಡ್ತೀವಿ ಅಂತ ತಿಳ್ಕೊಳ್ಳಿ. ಅವಾಗ ಏನಾಯ್ತು, 1000 ಕಲ್ಲಿಗೆ 10, 16,000 ರೂಪಾಯಿ ಜಾಸ್ತಿ ಆಯ್ತು. 2000 ಕಲ್ಲು ತಗೊಂಡಾಗ ಒಂದು 32 ರೂಪಾಯಿ ಮಾತ್ರ ಅವರಿಗೆ ಜಾಸ್ತಿ ಆಗುವಂಥದ್ದು. ಇದು ವಾಸ್ತವಾಂಶ ನಾನು ಹೇಳ್ತಿರೋದು. ಆದ್ರೆ ಅವರಿಗೆ ತಪ್ಪು ಮಾಹಿತಿ ಹೇಳಿದ್ದಾರೆ, ಈ ಕಲ್ಲಿನ ವಿಷಯದಲ್ಲಿ ಮಾತ್ರ ಅವರು ಮಾತಾಡ್ತಿದ್ದಾರೆ. ಬಾಕಿ ಈಗ ನೋಡಿ, ಮರಳು ಹಿಂದೆ ಎಲ್ಲ ಕಡೆ ಮರಳು ತೆಗಿತಿದ್ರು. ಅವಾಗ ಏನಾಗ್ತಿತ್ತು, ಕಮ್ಮಿಯಲ್ಲಿ ನಿಮಗೆ ಒಂದು 5,000ದಲ್ಲಿ ಮರಳಲ್ಲೇ ಸಿಗ್ತಿದೆ ಅಲ್ವಾ? ಸರ್ಕಾರ ನಿಯಮಾವಳಿಗಳನ್ನು ಕರೆಕ್ಟ್ ಆಗಿ ಮಾಡಿದಾಗ ಈಗಿನ ರೇಟು, ನೀವು ಮರಳಿನ ರೇಟ್ ಎಷ್ಟಿದೆ, ಜಲ್ಲಿ ರೇಟ್ ಎಷ್ಟಿದೆ, ಕಬ್ಬಿಣದ ರೇಟ್ ಎಷ್ಟಿದೆ, ಎಲ್ಲದಕ್ಕೂ ಆಹಾ ಸಮಯಕ್ಕೆ ಅನುಸಾರವಾಗಿ ಅದರ ದರ ಏರುವಂಥದ್ದು ಸಹಜ. ಈಗಿನ ಸ್ಥಿತಿಗತಿಯಲ್ಲಿ ನಮಗೆ ಆದಂತಹ ಕೆಲವೊಂದು ಏನು ಈ ಒಂದು ಈ ಹಿಂದೆ 4 ತಿಂಗಳ ಹಿಂದೆ ಕಟ್ಟುನಿಟ್ಟಿನ ಕಾನೂನಾತ್ಮಕವಾಗಿ ನಾವು ಸಹ ಒಂದು ಲೀಗಲ್ ಆಗಿ ಮಾಡಬೇಕು ಇಚ್ಛಾಶಕ್ತಿಯಿಂದ ನಾವು ಅದಕ್ಕೆ ಪೂರಕವಾಗಿ ಸ್ಪಂದಿಸಿ ಎಲ್ಲಾ ಜಿಲ್ಲೆಯಲ್ಲಿರುವಂತಹ ಕೆಂಪು ಕಲ್ಲನ್ನು ಸಂಪರ್ಕ ಮಾಡಿ ಎಲ್ಲರೂ ದಾಖಲಾತಿಯನ್ನು ಮಾಡಿ ನಾವು ಮಾಡುವಂತ ಒಳ್ಳೆ ರೀತಿಯಲ್ಲಿ ಮಾಡುವ ಇಚ್ಛಾಶಕ್ತಿಯ ಪ್ರಕಾರ ನಾವು ಎಲ್ಲರೂ ಸರ್ಕಾರಕ್ಕೆ ರಾಜಧನವನ್ನು ಕಟ್ಟಿ ಕಾನೂನಾತ್ಮಕ ಮಾಡ್ತಿದ್ವಿ. ಅವಾಗ ಒಂದು ಸ್ವಲ್ಪ ಒಂದು 10 ರೂಪಾಯಿ ಒಂದು ಕಲ್ಲಿಗೆ ಜಾಸ್ತಿ ಆಗೋದು ಸಹಜ, ಅದು ಮಾರ್ಕೆಟ್ ಅಲ್ಲಿ ಇರುವಂತದ್ದು. ನಾವು ಏಕೇಕಿ ಇಷ್ಟೊಂದು ರೇಟ್ ಜಾಸ್ತಿ ಮಾಡಿ ಈ ರೀತಿ ಎಲ್ಲ ಮಾಡಿಲ್ಲ, ಇದು ವಾಸ್ತವಾಂಶ. ಅದು ಬಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ನಮ್ಮನ್ನು ಬಿಟ್ಟು ಇರುವಂತಹ ಎಷ್ಟೋ ಕೋರೆಗಳಿದೆ, ಎಷ್ಟೋ ಜನ ಕೆಂಪುಗಲ್ಲ ಕೋರೆ ಮಾಡಿದವರು ಎಷ್ಟು ಬಂದ್ ಮಾಡಿ ಲಾಸ್ ಆದವರೇ ಜಾಸ್ತಿ. ಎಲ್ಲ ಗಾಡಿಯನ್ನು ನಾವು ಶ್ರೀರಾಮ್ ಫೈನಾನ್ಸ್ ಇಂದ ತೆಗೆದು ಅವರಿಗೆ ಬಿಟ್ಟವರೇ ಜಾಸ್ತಿ, ನೀವು ಗೊತ್ತಿರ್ಬೋದು. ಕೆಂಪುಗಲ್ಲಿನ ಉದ್ಯಮದಲ್ಲಿ ಲಕ್ಷಾಂತರ ರೂಪಾಯಿ ಹಣ ಮಾಡಿದ್ದಾರೆ ಅಂತ ಯಾರು ನಮಗೆ ತೋರಿಸ್ಕೊಳ್ಳುವಂಥದ್ದು ನೋಡಿ, ಇಲ್ಲ, ತುಂಬಾ ಕಷ್ಟ ಇದೆ ಸರ್, ಹಾಗಿಲ್ಲ, ತುಂಬಾ ಕಷ್ಟ ಇದೆ. ಮತ್ತೊಂದು ಕ್ವಾಲಿಟಿ, 100 ಕಲ್ಲು ನಾವು ತೆಗೆದಾಗ ನಮಗೆ ಸಿಕ್ಕುವಂಥದ್ದು ಕೇವಲ ಅದರಲ್ಲಿ ಒಂದು 40% 35% ಸಿಗುವಂಥದ್ದು, ಭಾರಿ ವೇಸ್ಟ್ ಆಗಿ ಹೋಗ್ತದೆ. ಆ ವೇಸ್ಟ್ ಆಗಿ ಹೋದ ಜಾಗಕ್ಕೂ ಸಹ ಕೆಲಸ ಮಾಡಿದ್ರೆ ನಾವು ಸಂಬಳ ಕೊಡ್ಲೇಬೇಕಾಗ್ತದೆ. ಅದಕ್ಕೆ ಕ್ವಾಲಿಟಿ ಸಿಗ್ಲಿಲ್ಲ ಅಂತ ಹೇಳಿ ಅವರಿಗೆ ಸಂಬಳ ಕೊಡ್ಲಿಕ್ಕೆ ಆಗುದಿಲ್ಲ. ಇದೆಲ್ಲ ನಮ್ಮ ಸಮಸ್ಯೆ, ಇದನ್ನೆಲ್ಲ ನಾವು ನಿಮಗೆ ಹೇಳ್ಬೇಕಾಗ್ತದೆ. ನಮ್ಮಲ್ಲಿ ತುಂಬಾ ಸಮಸ್ಯೆ ಇದೆ, ಸಮಸ್ಯೆ ಇಲ್ಲ ಅಂತ ಇಲ್ಲ. ಹಾಗಾಗಿ ಇನ್ನು ಮುಂದಕ್ಕೆ ನಿಮ್ಮಲ್ಲಿ ವಿನಂತಿ ಇಷ್ಟೇ, ಈಗ ನಾವು ಹೇಳಿದಾಗೆ ನೋಡಿ, ನೀವು ಲಾರಿಯ ಸಮಸ್ಯೆ ಬರ್ತದೆ, ಲಾರಿ ಅವರಿಗೆ ಡ್ರೈವರ್ಗೆ ಸಂಬಳ ಉಂಟು, ಲೋಡರ್ಸ್ಗೆ ಒಂದು ಸಂಬಳ ಉಂಟು. 4 ಲೋಡ್ ಹೊಡೆದಾಗ ಅವನಿಗೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆಗ್ತಿತ್ತು. ಈಗ ಅವನು ಒಂದು ಲೋಡ್ ತೆಗೆದುಕೊಂಡಾಗ ಅವರಿಗೆ ಸಂಬಳ ಕೊಡುವಂತ ಕೊಡ್ಲೇಬೇಕಲ್ಲ, ಹಾಗೆ ಒಂದು 2-3 ರೂಪಾಯಿ ಜಾಸ್ತಿಯಲ್ಲಿ ಇಟ್ಟಿರ್ಬೋದು. ಈಗ ನಾವು ಹೇಳಿದಾಗೆ ಎಲ್ಲಾ ಜಿಲ್ಲೆಯಲ್ಲಿ ಸಂಪರ್ಕ ಮಾಡಿ ಎಲ್ಲರಿಗೆ ಕಾನೂನಾತ್ಮಕ ರೀತಿಯಲ್ಲಿ ಮಾಡುವಂತಿಗೆ ದಾಖಲಾತಿಯ ಬಗ್ಗೆ ಸಹಾಯವನ್ನು ಮಾಡ್ತಿದ್ದೀವಿ. ಎಲ್ಲರದು ಆದಾಗ ಪೂರೈಕೆ ಜಾಸ್ತಿ ಆದಾಗ ಬೇಡಿಕೆ ಕಮ್ಮಿ ಆಗ್ತದೆ, ಅವಾಗ ರೇಟ್ ತನ್ನಷ್ಟಕ್ಕೆ ಇಳಿತದೆ. ಅದಕ್ಕೇನು ಇದಿಲ್ಲ. ನಾವು ಇವತ್ತೇ ಗೆರೆ ಹಾಕಿ ನೀನು 60 ರೂಪಾಯಿ ನೀನು 55 ರೂಪಾಯಿ ಕೂಡ ಹಾಗೆ ಇಲ್ಲ, ನಮ್ಮ ಕ್ವಾಲಿಟಿ ಅದನ್ನ ನೋಡಿ ಬಾರ್ಗಿಂಗ್ ಮಾಡಿ ಕೊಡ್ತಾರೆ. ಮತ್ತೆ ಅಲ್ಲಿ ಮಧ್ಯವರ್ತಿಗಳಿದ್ದಾರೆ, ಯಾರ್ಯಾರು ರೂಮರ್ ಇದೆ ಅಷ್ಟಿದೆ ಇಷ್ಟಿದೆ, ಅಷ್ಟು ಇಲ್ಲ ಸರ್, ನಿಜವಾಗಿ ಅಷ್ಟಿಲ್ಲ. ನಮ್ಮ ಕಷ್ಟ ಕಾರ್ಪಣ್ಯಕ್ಕೆ ಎಷ್ಟು ಸ್ಪಂದನೆ ಆಗಿ ಆ ರೀತಿಯನ್ನು ನಾವು ಮಾಡ್ತಿದ್ವಿ. ನೋಡಿ, ಈಗ ನಿಮ್ಗೆ ಗೊತ್ತಿರ್ಬೋದು, 5 ತಿಂಗಳ ಹಿಂದೆ ಇದ್ದಂತ ರೇಟ್ ಈಗ ಉಂಟಾ? ಈಗಿಲ್ಲ. ಯಾಕಾಯ್ತು? ಸ್ವಲ್ಪ ಜಾಸ್ತಿ ನಮ್ಮಲ್ಲೆಲ್ಲ ಈಗ ಪರವಾನಗಿ ಕಲ್ಲು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಕಡಿಮೆ ಆಗ್ತದೆ. ಇನ್ನೊಂದು 2 ತಿಂಗಳಿಂದ ಕಡಿಮೆ ಆಗ್ತದೆ. ಏನ್ ನಾವು ಹೀಗೆ ಮಾಡಿ ಗೆರೆ ಹಾಕಿ ಒಂದು ಉಸುಲು ಮಾಡುವ ಸ್ಥಿತಿಯಲ್ಲ. ಮತ್ತೆ ಒಂದು ತಿಳ್ಕೊಳ್ಳಿ ಸ್ವಾಮಿ, ಎಲ್ಲ ಅಂಗಡಿಯಿಂದ ಒಂದು ವಸ್ತುವನ್ನು ಪರ್ಚೇಸ್ ಮಾಡಿದಾಗ ಹಣ ಕೊಟ್ಟೇ ಅಲ್ಲಿ ತರುವಂತದ್ದು ನಿಮಗೆ ಗೊತ್ತಿರ್ಬೋದು. ಈಗ ನಮ್ಮ ಬಿಲ್ಡಿಂಗ್ ಮೆಟೀರಿಯಲ್ಸ್ ಹೇಗೆ ಗೊತ್ತುಂಟಾ? ಒಬ್ಬ ಬಿಲ್ಡರ್ಸ್ಗೆ ಫೋನ್ ಮಾಡಿದ್ರೆ ನಾನು ಕಲ್ಲನ್ನು ತಂದಿರ್ತೀನಿ, ನನಗೆ ಅದ ಪೇಮೆಂಟ್ ಸಿಗೋದು ಯಾವಾಗ? 15 ದಿನ ಬಿಟ್ಟು 1 ತಿಂಗಳು ಬಿಟ್ಟು ಸಿಗುವಂಥದ್ದು. ಆ ಟೈಮಲ್ಲಿ ಅವ್ನು ಹೇಳ್ತಾನೆ ಕ್ವಾಲಿಟಿ ಸರಿ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಿ. ನಾವು ಹೇಳಿದ ರೇಟ್ ಯಾರು ಕೊಡೋದಿಲ್ಲ, ಅದ್ರಲ್ಲಿ ಇರ್ತದೆ, ನಿಮಗೆ ಗೊತ್ತುಂಟು ನಮಗೆ ಗೊತ್ತುಂಟು, ಹೌದಲ್ಲ? ಹಾಗಾಗಿ ನಾವು ಹೊಂದಿಕೊಂಡು ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಯಾವುದೇ ಗೆರೆ ಹಾಕಿ ಇಷ್ಟ ಅಂತ ವಸೂಲಿ ಮಾಡುವಂಥದ್ದಲ್ಲ. ಜಾಗ ದೂರದಿಂದ ಬಂದಾಗ ಸ್ವಲ್ಪ ಜಾಸ್ತಿ ಆಗ್ತದೆ, ಹತ್ತಿರದಿಂದ ಸ್ವಲ್ಪ ಕಮ್ಮಿ ಆಗ್ತದೆ, ಇನ್ನು ರೇಟ್ ಕಮ್ಮಿ ಆಗ್ತದೆ, ಕಮ್ಮಿ ಆಗಲ್ಲ ಅಂತ ಹೇಳುದಿಲ್ಲ. ಅದು ಇನ್ನು ಪರವಾನಗಿ ಆದಾಗ ಆಗ್ತಾ ಹೋಗ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೀವನೋಪಾಯಕ್ಕೋಸ್ಕರ ಹಾಗೂ ಎಲ್ಲ ಒಂದು ಕೂಲಿ ಕಾರ್ಮಿಕರು ಉದ್ಯೋಗದ ನಿಮಿತ್ತವಾಗಿ ಈ ಕೆಂಪು ಕಲ್ಲಿನ ಉದ್ಯಮ ಕಳೆದ ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರೋ ತಮಗೆಲ್ಲ ತಿಳಿದ ವಿಷಯ ಆಗಿದೆ. ಆದರೆ ಒಂದು ಕಳೆದ 5 ತಿಂಗಳ ಹಿಂದೆ ನಮ್ಮ ಜಿಲ್ಲೆಯಲ್ಲಿ ಕಾನೂನಾತ್ಮಕ ರೀತಿಯಲ್ಲಿ ಕೆಲವೊಂದು ತೊಡಕುಗಳಿದ್ದ ಕಾರಣ ಸಂಪೂರ್ಣ ಸ್ಥಗಿತವಾಗಿತ್ತು. ಈ ಕೆಂಪುಕಲ್ಲಿನ ಉದ್ಯಮ ಸ್ಥಗಿತ ಆದಾಗ ಈ ಭಾಗದ ಎಲ್ಲ ಜನಸಾಮಾನ್ಯರಿಗೆ ಉದ್ಯೋಗದ ಸಮಸ್ಯೆ ಉಂಟಾಗಿತ್ತು. ಅದೆಲ್ಲ ತಮಗೆಲ್ಲ ತಿಳಿದ ವಿಷಯ. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಮಂಗಳೂರು ದೊಡ್ಡ ಬೆಳೆಯುವಂತ ನಗರದಲ್ಲಿ ಕಟ್ಟಡ ಕಾಮಗಾರಿಗಳು ಅದಕ್ಕೆ ಹೊಂದಿಕೊಂಡು ಬದುಕುವಂತ ಎಷ್ಟೋ ಜನರಿದ್ದರು ತಮಗೆ ತಿಳಿದ ವಿಷಯ. ಕಳೆದ 5 ತಿಂಗಳಲ್ಲಿ ಈ ಸಮಸ್ಯೆ ಆದಾಗ ಈಗಿನ ಸರ್ಕಾರ ಅದನ್ನು ಎಲ್ಲ ಕಾನೂನಾತ್ಮಕ ರೀತಿಯಲ್ಲಿ ಮಾಡಬೇಕೆಂಬ ಇಚ್ಛಾಶಕ್ತಿಯಿಂದ ನಮ್ಮ ಸಂಘಟನೆ ವತಿಯಿಂದ ಹಾಗೂ ಸರ್ಕಾರದ ಜನಪ್ರತಿನಿಧಿಗಳ ಎಲ್ಲರ ಸಮ್ಮುಖದಲ್ಲಿ ಸರ್ಕಾರದಲ್ಲಿ ಒಂದು ನೂತನವಾದ ನಿಯಮಾವಳಿಯನ್ನು ಪ್ರಾರಂಭ ಮಾಡಿ ಅದರ ಅನುಸಾರವಾಗಿ ಎಲ್ಲ ನಾವು ರಾಜಧನವನ್ನು ಕಟ್ಟಿ ಈ ಕೆಂಪು ಕಲ್ಲಿನ ಉದ್ಯಮವನ್ನು ಪ್ರಾರಂಭ ಮಾಡಲು ಪ್ರಾರಂಭ ಆಯಿತು. ಅದರಲ್ಲಿ ಈಗ ಸುಮಾರು ಒಂದು 55 ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪರವಾನಗಿ ಆಗಿದೆ. ಆದರೆ ಮಂಗಳೂರು ನಗರಕ್ಕೆ ಹತ್ತಿರವಾಗಿರುವಂಥದ್ದು ಅಂತ ಹೇಳಿದ್ರೆ ಸಾಮಾನ್ಯ ಒಂದು 12 ಪರ್ಮಿಷನ್ ಆಗಿದೆ ಅಷ್ಟೇ. ಮತ್ತೆ ಉಳಿದಂಥದ್ದು ಸುಳ್ಯ, ಪುತ್ತೂರು, ಮೂಡುಬಿದ್ರೆ, ಹೀಗೆ ಎಕ್ಕಾರು ಅಂತ ಪ್ರದೇಶಗಳೆಲ್ಲ ಆಗಿದೆ. ಆದರೆ ಅದು ಸ್ವಲ್ಪ ಮಂಗಳೂರಿಗೆ ದೂರವಾದಂತಹ ಪ್ರದೇಶ. ಈ ಹಿಂದೆ ಸುಮಾರು ಹಿಂದಿನ ಸರ್ಕಾರಗಳಿದ್ದಾಗ ಸುಮಾರು 242 ಪರವಾನಗಿ ಇತ್ತು. ಆದರೆ ಅಷ್ಟೊಂದು ಅವಾಗ ಇಷ್ಟೊಂದು ನಿಯಮಾವಳಿಗಳು ಅಷ್ಟೊಂದು ಸ್ಟ್ರಿಕ್ಟ್ ಆಗಿರ್ಲಿಲ್ಲ. ಈಗ ಹೊಸ ನಿಯಮಾವಳಿ ಪ್ರಕಾರ ನಾವು ಪರವಾನಗಿ ಮಾಡುವಾಗ ನಿಯಮಾವಳಿಗಳನ್ನು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಮೊದಲು GPS ಕಡ್ಡಾಯ ಇರಲಿಲ್ಲ. ನಾವು ಈ ಹಿಂದೆ ಒಂದು ಕೆಂಪು ಕಲ್ಲಿನ ಪಾಯ ಮಾಡಬೇಕಾದ್ರೆ ಒಂದು 2 ಎಕರೆ ಜಾಗ ನನ್ನಲ್ಲಿ ಇದ್ರೆ ಅದರಲ್ಲಿ ಉತ್ತಮವಾದ ಕಲ್ಲು ಎಲ್ಲಿ ಬರಬಹುದು ಅಂತ ಒಂದು ಅಂದಾಜಿನ ರೂಪದಲ್ಲಿ ಒಂದು ಕೆಂಪು ಕಲ್ಲನ್ನು ತೆಗೆದಿದ್ದು, ಆ ಸ್ಥಳದಲ್ಲಿ ಕೆಂಪು ಕಲ್ಲು ಬರಲಿಲ್ಲ ಅಂದ್ರೆ ಅದರ ಪಕ್ಕದ ಜಾಗದಲ್ಲಿ ನಾವು ಕೆಂಪು ಕಲ್ಲು ತೆಗಿತಿದ್ದು. ಆದರೆ ಈಗಿನ GPS ಆದ ಕಾರಣ ನಾವು 50 ಸೆನ್ಸಿಗೆ ಪರವಾನಗಿ ಮಾಡಬೇಕಾದ್ರೆ ಅದರಲ್ಲಿ GPS ನಕ್ಷೆ ಮಾಡಿ ಅದನ್ನು ಸಂಬಂಧಪಟ್ಟ ಭೂ ದಾಖಲೆಯ ಅಧಿಕಾರಿಗಳಿಗೆ ಸಲ್ಲಿಸಿ ಅಲ್ಲಿಂದ ನಂತರ ನಮ್ಮ ಭೂ ಮತ್ತು ಖನಿಜ ಇಲಾಖೆ ಬಂದು ಅಲ್ಲಿಯ ಇಂಜಿನಿಯರ್ಸ್ ಅಧಿಕಾರಿಗಳು ಪರಿಶೀಲನೆ ಮಾಡಿ ನಮಗೆ ಒಂದು ಸ್ಥಳವನ್ನು ನಿಗದಿ ಮಾಡ್ತಾರೆ. ಸ್ಥಳ ನಿಗದಿ ಮಾಡಿದ ನಂತರ ಅಲ್ಲಿ ಕೆಂಪು ಕಲ್ಲನ್ನು ತೆಗಿಲಿಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಪ್ರಾರಂಭ ಮಾಡಬೇಕಾದ್ರೆ ಅಲ್ಲಿ ಉತ್ತಮವಾದ ಕಲ್ಲು ಬರಲಿಲ್ಲ ಆದ್ರೆ, ಅದರಲ್ಲಿ ಕ್ವಾಲಿಟಿ ಕಲ್ಲು ಬರಲಿಲ್ಲ ಆದ್ರೆ ಮತ್ತೆ ಇನ್ನೊಂದು ಸ್ಥಳದಲ್ಲಿ ಮಾಡ್ಬೇಕಾದ್ರೆ ಪುನಃ ಪ್ರಾರಂಭವಾಗಿ ಅದೇ ರೀತಿಯ ನಿಯಮಾವಳಿಯನ್ನು ನಾವು ಮಾಡಬೇಕು. ಅದು ಅದರಲ್ಲದೆ ನಾವು ಈ ಹಿಂದೆ ಕೆಂಪು ಕಲ್ಲು ತೆಗೆದು ಅದರಲ್ಲಿ ಕೃಷಿ ಉದ್ಯಮಕ್ಕೆ ಬೇಕಾಗುವಂತ ಕೆಲಸಗಳನ್ನು ಮಾಡ್ತಿದ್ರು. ಈಗ ನಾವು ಅದನ್ನ ಕಡ್ಡಾಯವಾಗಿ ನಾವನ್ನು ಮಣ್ಣು ತುಂಬಿಸ್ಬೇಕು ಅಂತ ಒಂದು ನಿಯಮಾವಳಿ ಮಾಡಿದ್ದಾರೆ. ಅದರೊಟ್ಟಿಗೆ ನಾವು ಕೆಂಪು ಕಲ್ಲನ್ನು ತೆಗೆಯುವುದರಿಂದ ನಿಮಗೆ ತಿಳಿದಿರ್ಬೋದು, ಒಂದು ಬರಡು ಭೂಮಿಯಲ್ಲಿ ಕೆಂಪು ಕಲ್ಲನ್ನು ತೆಗೆಯುವುದರಿಂದ ಅಲ್ಲಿ ಕೃಷಿಗೆ ಉತ್ತಮವಾದ ಭೂಮಿಯನ್ನು ರಚನೆ ಮಾಡಿ ಕೃಷಿಯನ್ನು ಅಭಿವೃದ್ಧಿಪಡಿಸಬಹುದು. ಅದಲ್ಲದೆ ಮಳೆಗಾಲದಲ್ಲಿ ಅದೆಷ್ಟು ಮಳೆ ಬಂದಾಗ ನೀರು ಇಂಗಿ ಅಂತರ್ಜಲ ವೃದ್ಧಿಯಾಗುವ ಕೆಲಸ ಕಾರ್ಯಗಳು ಆಗ್ತಾ ಇತ್ತು. ಅದೆಲ್ಲ ತಮಗೆಲ್ಲ ತಿಳಿದ ವಿಷಯ. ಹಾಗಾಗಿ ಈ ಹಿಂದೆ ತುಂಬಾ ತುಂಬಾ ಸರಳ ರೀತಿಯಲ್ಲಿ ನಡೀತಾ ಇತ್ತು. ಈಗ ಅದನ್ನ ಆದ್ರೆ ಸರ್ಕಾರ ನಮಗೆ ಈ ಹಿಂದೆ 2Dಯನ್ನು ಇನ್ಕ್ಲೂಡ್ ಮಾಡಿದ್ರು. ಆದ್ರೆ ನಾವು ಎಲ್ಲರೂ ಅದರ ಸರ್ಕಾರದ ಈಗಿನ ನಮ್ಮ ಶಾಸಕರುಗಳ ಎಲ್ಲರೂ ಅದಕ್ಕೆ ಒತ್ತಡವನ್ನು ಹಾಕಿ ಆ 2Dಯನ್ನು ರದ್ದುಪಡಿಸಿ ರಾಜಧನವನ್ನು ಕಡಿಮೆ ಮಾಡಿದ್ದಾರೆ. ಆದರೆ ರಾಜಧನ ಈಗ 97 ರೂಪಾಯಿವರೆಗೆ ಒಂದು ಟನ್ನಿಗೆ ಇದೆ. ಅದನ್ನು ಬಳಸಿ ನಾವು ವ್ಯವಹಾರವನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಆದರೆ ಮತ್ತೊಂದು ಅಂತ ಹೇಳಿದ್ರೆ, ಈ ಹಿಂದೆ ನಮಗೆ ಒಂದು ಜಾಗದ ದಾಖಲಾತಿ ಪ್ರಕಾರ RTCಯಲ್ಲಿ, ಜಾಯಿಂಟ್ RTCಯಲ್ಲಿ ಇದ್ದಾಗ RTCಯಲ್ಲಿ ಎಷ್ಟು ಜನದ ಹೆಸರುಂಟು ಅವರದೆಲ್ಲ ಒಪ್ಪಿಗೆ ಬೇಕಾಗ್ತದೆ. ಅವರು ಈ ಊರಿನಲ್ಲಿಲ್ಲ ಅಥವಾ ದೂರ ದೂರಿನಲ್ಲಿದ್ದಾರೆ, ಒಂದು ಕುಟುಂಬದವರು ಬೇರೆ ಬೇರೆ ಸ್ಥಳದಲ್ಲಿದ್ದಾರೆ, ಅವರು ಒಪ್ಪಿಗೆ ಅಂತ ಹೇಳಿದ್ರು ಅವ್ರು ಬಂದಾಗ ಕೊಡ್ಬೋದು. ಹಾಗಾಗಿ ಆ ದಾಖಲೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಇದ್ದ ಕಾರಣ ನಮಗೆ ಅಷ್ಟೊಂದು ಪರವಾನಗಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಹಿಂದೆ ಸುಮಾರು ಒಂದು 252 ಪರವಾನಗಿ ಆಗಿದ್ರು. ಈಗ ಒಂದು 3 ತಿಂಗಳಿಂದ ತುಂಬಾ ಸತ್ಯಾಗ್ರಹ ಪ್ರಯತ್ನ ಮಾಡಿದ್ರು, ಒಂದು 55 ಪರವಾನಗಿ ಮಾತ್ರ ಆಗಿದೆ. ಇನ್ನು ಎಲ್ಲ ರೀತಿಯ ಪರವಾನಗಿಯಲ್ಲಿ ಎಲ್ಲ ರೀತಿಯ ಜಾಸ್ತಿ ಪರವಾನಗಿ ಆದಾಗ ನಮ್ಮ ಈ ದರವು ಸಹ ಕಡಿಮೆ ಆಗ್ಬೋದು. ಆದ್ರೆ ನಾವು ಈಗ ಈ ಹಿಂದೆ ಒಂದು ಸ್ಥಳದಲ್ಲಿ ಕೆಂಪು ಕಲ್ಲನ್ನು ತೆಗೆದು ಇನ್ನೊಂದು ಸ್ಥಳಕ್ಕೆ ಕೊಂಡೋದಾಗ ದರ ನಿಗದಿಪಡಿಸಲಿಕ್ಕೆ ಇಷ್ಟಿಂದೇ ಅದನ್ನು ನಿಗದಿಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಕಲ್ಲಿನಲ್ಲಿ ಕ್ವಾಲಿಟಿ ಬರ್ತದೆ, ಕೆಲವರು ಫಸ್ಟ್ ಕ್ವಾಲಿಟಿ ಕಲ್ಲು ಬರ್ತದೆ, ಅಂಥದ್ದು ಸೆಕೆಂಡ್ ಥರ್ಡ್ ಹೀಗೆ 3 ಕ್ವಾಲಿಟಿ ಇದೆ. ಕ್ವಾಲಿಟಿ ಇದ್ದಾಗ ಕೆಲವರು ಹೇಳ್ತಾರೆ ನಮಗೆ ಸ್ವಲ್ಪ ಕಡಿಮೆ ಇದ್ದು ಕಲ್ಲಾದ್ರೂ ಪರವಾಗಿಲ್ಲ ಅಂತ. ಹಾಗಾಗಿ ಅವರಿಗೆ ಕಮ್ಮಿಯ ರೀತಿಯ ಕಲ್ಲನ್ನು ಹಾಕ್ತೇವೆ. ಒಂದು ಕೆಲವರು ಹೇಳ್ತಾರೆ ದರ ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಕಲ್ಲು ಬೇಕಂತ, ಅವ್ರು ಸ್ವಲ್ಪ ಜಾಸ್ತಿ ಆಗ್ಬೋದು. ಹಾಗಾಗಿ ದರ ಇಂದೇ ಸ್ಥಳದಿಂದ ಅಂದ್ರೆ ಮಂಗಳೂರು ನಗರ ಅಂತ ಹೇಳಿದ್ರೆ ಸುಮಾರು ಒಂದು 10-20 ಕಿಲೋಮೀಟರ್ ಸರೌಂಡ್ ಅಲ್ಲಿ ಎಲ್ಲ ಕೆಲಸ ಕಾರ್ಯ ಆಗ್ತಾ ಇದೆ.
ಮುರಕಲ್ಲು ನಮಗೆ 1 ಎಕರೆಗೆ ನಾವು ಲೀಸ್ ಮಾಡಿದಾಗ ನಮಗೆ ಸರ್ಕಾರಕ್ಕೆ 16,000 ಟನ್ ಮುರಕಲ್ಲನ್ನು ತೆಗಿಲಿಕ್ಕೆ, ಅಂದರೆ 5,28,000 1 ಎಕರೆ ಪ್ರದೇಶದಲ್ಲಿ ಮುರಕಲ್ಲನ್ನು ತೆಗಿಲಿಕ್ಕೆ ಅವಕಾಶ ಮಾಡಿಕೊಡ್ತದೆ.
5 ಲಕ್ಷ ಏನದು?
ಅದು ಅದರಲ್ಲಿ 5,28,000 ಇಟ್ಟಿಗೆ 1 ಎಕರೆಗೆ 16,000 ಟನ್ ಅಂತೆ.
5 ಲಕ್ಷ ಏನದು?
ಅದನ್ನು ನಾವು ಒಂದು ಮುರಕಲ್ಲು 30 kg ಭಾರ ಬರ್ತದೆ, ಹಾಗೆ 5,28,000 ಇಟ್ಟಿಗೆ ಬರ್ತದೆ. ಅದರಲ್ಲಿ ಒಳ್ಳೆಯ ಕಲ್ಲು ಮತ್ತು ದ್ವಿತೀಯ ದರ್ಜೆಯ ಕಲ್ಲು ಅಂತ ಎರಡು ವಿಧದ ಕಲ್ಲುಗಳು ಬರ್ತದೆ. ಆ ಕಲ್ಲುಗಳಿಗೆ, ಎರಡೂ ಕಲ್ಲುಗಳಿಗೂ ನಮಗೆ ಉತ್ಪಾದನಾ ವೆಚ್ಚ ಒಂದೇ ಆಗಿರ್ತದೆ. ಒಂದು ಕ್ವಾರಿಯಲ್ಲಿ ನಾವು ದಿವಸಕ್ಕೆ 2,000 ಕಲ್ಲಿನ ಪ್ರೊಡಕ್ಷನ್ ಅನ್ನು ನಾರ್ಮಲ್ ಆಗಿ ಮಾಡ್ತಾರೆ ಮ್ಯಾಕ್ಸಿಮಮ್ ಅಂದ್ರೆ. ಅದನ್ನು ನಾವು ತಗೊಂಡಾಗ ಒಂದು ಕಲ್ಲಿಗೆ ಅದನ್ನ ಮೆಷಿನ್ ಕಟ್ಟಿಂಗ್ ಮಾಡಲಿಕ್ಕೆ ಮತ್ತೆ ಅದನ್ನು ಎಬ್ಬಿಸಿ ಕೊಡ್ಲಿಕ್ಕೆ ಎಲ್ಲ ಲೇಬರ್ ಕಾಸ್ಟ್ ಒಂದು ಕಲ್ಲಿಗೆ 5 ರೂಪಾಯಿ ಬೀಳ್ತದೆ. ಅದರ ಜೊತೆಗೆ ಫ್ಯೂಯಲ್ ಕಾಸ್ಟ್ ಒಂದು ಕಲ್ಲಿಗೆ 3 ರೂಪಾಯಿ ಬೀಳ್ತದೆ. ಅದರ ಜೊತೆಗೆ ನಮಗೆ JCB ಅದಕ್ಕೆ ಲೆವೆಲಿಂಗ್ ಬೇಕಿರ್ತದೆ, ಅದು ಒಂದು ಕಲ್ಲಿಗೆ ನಮಗೆ 2.5 ರೂಪಾಯಿ. ಮೇಂಟೆನೆನ್ಸ್ ಕಾಸ್ಟ್ 3 ರೂಪಾಯಿ. ಮತ್ತೆ ನಮ್ಮ ಅದಕ್ಕೆ ಮೆಷಿನರಿಗೆ ಒಂದು ಬ್ಲೇಡ್ ಬರ್ತದೆ, ಅದು ಒಂದು ಕಲ್ಲಿಗೆ 1 ರೂಪಾಯಿನಷ್ಟು ನಮಗೆ ಕಾಸ್ಟ್ ಬೀಳ್ತದೆ. ಹಾಗೆ ನಮ್ಮ ಸ್ಟಾಫ್ ಮ್ಯಾನೇಜ್ಮೆಂಟ್ ಸ್ಯಾಲರಿಗೆ 1 ರೂಪಾಯಿ ಒಂದು ಕಲ್ಲಿಗೆ, office rent staff maintenance staff 1 rupee, royalty ಗವರ್ಮೆಂಟ್ಗೆ ನಾವು ರಾಯಲ್ಟಿ ಕಟ್ತಾ ಇದ್ದೇವೆ, ಅದು ಒಂದು ಕಲ್ಲಿಗೆ 2 ರೂಪಾಯಿ 80 ಪೈಸೆ ಬೀಳ್ತದೆ. ಅದ ನಂತರ ನಮ್ಮ ಲೀಸ್, ನಾವು ಯಾವ ಕೃಷಿಕನಿಂದ ನಾವು ಕಲ್ಲು ತೆಗಲಿಕ್ಕೆ ಕೃಷಿ ವಿಭಾಗದಲ್ಲಿ ಕಲ್ಲು ತೆಗಲಿಕ್ಕೆ 3A ಲೀಸಿಗೆ ಪಡ್ಕೊಳ್ತೇವೆ, ಅದು ಒಂದು ಕಲ್ಲಿಗೆ 4 ರೂಪಾಯಿ 70 ಪೈಸೆ ಬೀಳ್ತದೆ. ಅದ ನಂತರ ನಮ್ಮ ಪ್ರಾಜೆಕ್ಟ್ ಆದ ನಂತರ ನಾವು ಮಣ್ಣು ಫಿಲ್ಲಿಂಗ್ ಮಾಡಲಿಕ್ಕೆ ಮೊದಲು ಏನ್ ಮಾಡ್ತಿದ್ವಿ ಅಂತ ಹೇಳಿದ್ರೆ ಪ್ರಾಜೆಕ್ಟ್ ಆದ ಕೂಡಲೇ ನಾವು ಎದ್ದು ಹೋಗ್ತಾ ಇದ್ವಿ. ಈಗ ಅದನ್ನು ಮಣ್ಣು ಫಿಲ್ ಆದ ನಂತರ ಪುನಃ ಅವರೇ ಬಂದು ಯಾರು ಲೈಸೆನ್ಸ್ ಕೊಟ್ಟಿದ್ದಾರೆ ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿ ಫೈಲ್ ಕ್ಲೋಸ್ ಮಾಡಬೇಕು. ಹಾಗಾಗಿ ಅದು ಮಾಡ್ಲೇಬೇಕಾಗ್ತದೆ, ಅದನ್ನು ನಾವು ಮಾಡ್ತೇವೆ. ಅದು ಒಂದು ಕಲ್ಲಿನ ಜಾಗಕ್ಕೆ 3 ರೂಪಾಯಿ ಅದು ಬೀಳ್ತದೆ. ಒಟ್ಟು ನಮಗೆ ಕ್ವಾರಿಯಲ್ಲಿ 28 ರೂಪಾಯಿ ಉತ್ಪಾದನಾ ವೆಚ್ಚ ಕ್ವಾರಿಯಲ್ಲಿ ಆಗ್ತದೆ.
ಸಾಗಾಟ ವೆಚ್ಚ 20,000 ಬೇಕಾ ಅಂತ ಅಲ್ಲಿ ಕ್ವಶನ್ ಇರೋದು.
ನಾನು ಆಗಲೇ ತಮ್ಮ ಗಮನಕ್ಕೆ ತಂದ, ನಾನು 350 ಕ್ವಾರಿಗಳಿದ್ದಲ್ಲಿ 350 ಕ್ವಾರಿಗಳಿದ್ದಲ್ಲಿ 55 ಕ್ವಾರಿಗಳು ಕಾರ್ಯಾಚರಿಸ್ತಾ ಇದೆ. ಈಗ ಲಾರಿಗಳು ಅದೇ ಇದೆ. ಆ ಲಾರಿಗಳು ಅದು ಕಲ್ಲು ಸಾಗಾಟಕ್ಕೆ ಮಾಡಿದಂಥ ಲಾರಿಗಳನ್ನು ಉಳಿದ ಇದು ಸಾಗಾಟ ಮಾಡಲಿಕ್ಕೆ ಆಗುವುದಿಲ್ಲ. ಆ ಲಾರಿಗಳಿಗೆ 4 ಟ್ರಿಪ್ ಹೊಡಿತಿದ್ದವರು ಒಂದು ಟ್ರಿಪ್ಪಲ್ಲಿ. ಆವಾಗ ಡ್ರೈವರ್ ಸಂಬಳ ಇರಲಿ, ಲೋಡ್ ಅನ್ಲೋಡ್ ಇರಲಿ, ಅವರ ಎಲ್ಲವೂ ಟ್ಯಾಕ್ಸ್ಗಳು ಅದರಲ್ಲೇ ಬಂತು. ಮತ್ತೆ ಇದು ನಮಗೆ ಬರದೇ ಇದ್ದರೂ ಅವರನ್ನು ಕೂಡ ಇಲ್ಲಿ ಗಮನಿಸಬೇಕು. ನಾನು ಇದನ್ನೇ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇರುವಂಥದ್ದು. ಹೆಚ್ಚು ಕಠಿಣ ನಿಯಮಗಳು ಅಂತ ಯಾಕೆ ಹೇಳಿದೆ ಅಂದ್ರೆ, ಈ ಕಠಿಣ ನಿಯಮಗಳಿಂದಾಗಿ ಈಗ 55 ಕ್ವಾರಿಗಳಿರೋದು, ಇದು 300ವರೆಗೆ ಬಂದಾಗ ಒಂದೊಂದು ಗಾಡಿಯವರಿಗೆ 3-4 ಲೋಡ್ ಸಿಗ್ತದೆ. ಈ ಹಿಂದೆ ಏನು ಸಿಗ್ತಿತ್ತು ಅದು ಸಿಗ್ತದೆ. ಈಗಿನ ಕಠಿಣ ನಿಯಮಗಳಿಂದಾಗಿ ಎಲ್ಲ ಜಾಗಗಳಿಗೂ ಪರ್ಮಿಷನ್ ಆಗ್ತಾ ಇಲ್ಲ. ಇದು ಆದಾಗ ಇನ್ನೊಂದು ಒಂದೆರಡು ತಿಂಗಳಲ್ಲಿ ಇನ್ನೂ ಸ್ವಲ್ಪ ಇನ್ನೊಂದು 25 ಬಾಕಿ ಇದೆ ಗಣಿ ಇಲಾಖೆಯಲ್ಲಿ ಕಾರ್ಯಾನುಮತಿ ಸಿಗೋದಕ್ಕೆ. ಇದೆಲ್ಲ ಸಿಕ್ಕಿದಾಗ ಮತ್ತಷ್ಟು ಸ್ವಲ್ಪ ಸರಳೀಕರಣ ಮಾಡಿ ಮಾಡಿ ಅಂತ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಆದರೆ ನಿಯಮಗಳು ಸ್ವಲ್ಪ ಯಾವಾಗ 2D ಅನ್ನು ತೆಗೆದ್ರೆ ನಿಯಮಗಳು ಮತ್ತಷ್ಟು ಬಿಗಿ ಮಾಡಿದ್ರು. ಇದು ಸಮಸ್ಯೆ ಆಗಿರುವಂಥದ್ದು. ಇಲ್ಲಿ ನೀವು 20 ರೂಪಾಯಿ ಬೇಕಾ ಅಂತ ಕೇಳಿದಾಗ ಇದರಲ್ಲಿ ಮಧ್ಯವರ್ತಿಗಳು ಇದ್ದಾರೆ. ಟ್ರಾನ್ಸ್ಪೋರ್ಟ್ ನೇರವಾಗಿ ಅವರು ತಂದು ಆಗ್ತಾ ಇಲ್ಲ, ಮಧ್ಯವರ್ತಿಗಳು ಕೂಡ ಇದರಲ್ಲಿ ಇದ್ದಾರೆ. ಮತ್ತೆ ಈ ಒಂದು ವೆಚ್ಚಗಳು ಜಾಸ್ತಿ ಆಗ್ತಾ ಇದೆ.